ಹಲೋ ಎಲ್ರಿಗೂ ನಮಸ್ಕಾರ. ಹೋಪ್ ಎಲ್ಲರೂ ಸೂಪರ್ ಆಗಿದ್ದೀರ ಅನ್ಕೊಂಡಿದ್ದೀನಿ. Welcome back to ನನ್ನ YouTube channel Curly Whirls twenty six. ನಾನು ನಿಮ್ಮ ರಂಜಿತಾ ಪ್ರಕಾಶ್ ಗೌಡ. ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿರೋದು ಫ್ರಮ್ ರಾಯಚೂರು ಬಸ್ ಸ್ಟಾಪಿಂದ. ಸೊ ಆ್ಯಸ್ ಯೂಶುವಲ್ ನಿಮಗೆ ಟೈಟಲ್ ನೋಡಿ ಆಲ್ರೆಡಿ ಗೊತ್ತಾಗಿರುತ್ತೆ. So I am travelling to Mantralaya from Bangalore. Morning eight o'clock ಆಗಿತ್ತು. ರಾಯಚೂರು ಬಸ್ ಸ್ಟಾಪ್ನ ರೀಚ್ ಆದ್ವಿ. ಸೊ ಅಲ್ಲೇ ಕಾಫಿನ ತೊಗೊಂಡು ಡೇನ ಸ್ಟಾರ್ಟ್ ಮಾಡಿದ್ವಿ ಅಂತ ಹೇಳ್ಬೋದು. ಆ್ಯಂಡ್ ಆ್ಯಕ್ಚುಲಿ ತುಂಬ ಲೇಟ್ ಆಯಿತು, ತುಂಬ ಬೇಗನೆ ರೀಚ್ ಆಗಬೇಕಾಗಿತ್ತು ನಾವು, ಬಟ್ ಲೇಟ್ ಆಗೋಯ್ತು.
ನೋಡಿ ಗೈಸ್, ಮಂತ್ರಾಲಯ ಬಸ್ಸಸ್ ಈ ಕಡೆಯಿಂದ ಬರುತ್ತೆ. ಸೊ ಆ ಕಡೆಯಿಂದ ನಾವು ಬಂದಿದ್ದು. ಸೊ ಇಲ್ಲಿಂದ ಮಂತ್ರಾಲಯ ಬಸ್ಸಸ್ ಸಿಗುತ್ತೆ. ಇವಾಗ ಹತ್ಕೊಂಡು ಮತ್ತೆ ಹೊರಡಬೇಕು. ಟೈಮ್ ಆಲ್ರೆಡಿ ನೈನ್ ಆಗ್ತದೆ. ಇಲ್ಲಿ ಆ ಕಡೆ ಎಲ್ಲೋ ಇದೆ ಅನ್ಸುತ್ತೆ, ಹೋಗಿ ಬಸ್ ಹತ್ತದೆ. This is Mantralaya bus. So ಇವಾಗ ಸೀಟ್ ಸಿಗ್ತಿದೆ.
ರಾಯಚೂರಿಂದ ಇಲ್ಲಿ ಈ ಸ್ಟಾಪ್ವರೆಗೂ ಏನೋ ನಿಮಗೆ ಫ್ರೀ ಇರುತ್ತೆ. ಈ ಸ್ಟಾಪಿಂದ ಮಂತ್ರಾಲಯಕ್ಕೆ ಮಾತ್ರ ನಿಮ್ಗೆ ಪರ್ ಪರ್ಸನ್ಗೆ ತರ್ಟಿ ಸೆವೆನ್ ರುಪೀಸ್ ಚಾರ್ಜ್ ಮಾಡ್ತಾರೆ. ಅಲ್ಲಿಂದ ಮತ್ತೆ ಸಪ್ರೇಟಾಗಿ ಕಂಡಕ್ಟ್ರು ನಮಗೆ ಟಿಕೆಟ್ ಕೊಟ್ಟರು.
ಎಷ್ಟು ಚೆನ್ನಾಗೈತಲ್ಲ, ಪರವಾಗಿಲ್ಲ, ನೀರು ಐತಿ ಸಲ. ಇಳಿದು ಓಡಾಡ್ಬೋದು ಬಿಡು. ಗೈಸ್, ಫೈನಲಿ ಮಂತ್ರಾಲಯ ರೀಚ್ ಆಗಿದ್ದೀವಿ. ಇವಾಗ ರೂಮ್ಸ್ಗೋಸ್ಕರ ಹುಡುಕ್ತಾ ಇದೀವಿ. ಇಲ್ಲಿ ಇಲ್ಲ ಅಂತ ಹೇಳಿದ್ರು, ಆ ಕಡೆ ಚೆಕ್ ಮಾಡಿ ಅಂತ ಹೇಳಿದ್ದಾರೆ. ಸೊ ಆ ಕಡೆ ಹೋಗಿ ರೂಮ್ ಚೆಕ್ ಮಾಡೋಣ, ಇದ್ರೆ I give the details. Guys, ಇದು ನಮ್ಮ ರೂಮು. ಒಂದು ಮಿರರ್ ಕೊಟ್ಟಿದ್ದಾರೆ. ಆ್ಯಂಡ್ ಈ ರೂಮ್ಗೆನೆ ನಾವು ತೌಸಂಡ್ ರುಪಿ ಪೇ ಮಾಡಿದ್ದೀವಿ. ಇಷ್ಟು ರೂಮ್ಗೆ, ಇದೊಂದು ದೊಡ್ಡ ಬೆಡ್ಗೆ. ಎಲ್ಲ ಕಡೆ thousand rupee, thousand five hundred rupees ಹೇಳ್ತಿದ್ರು ಆಯಿತಾ. ಆಮೇಲೆ ನಮ್ಮ ಹೆಂಗಿರು ನೈನ್ ತರ್ಟಿಗೆ ಚೆಕ್ಔಟ್ ಆಗ್ತಿದ್ದೀವಿ, ಅಷ್ಟೆಲ್ಲ ಏನಕ್ಕೆ ಅಂದ್ಬಿಟ್ಟು ಯಾವುದೊಂದು ಸಿಂಪಲಾಗಿ ತೊಗೊಂಡ್ವಿ. It's like average ಆ ಥರ ಇದೆ ರೂಮ್ ಸದ್ಯಕ್ಕೆ. ಆ್ಯಂಡ್ ಬ ಬಸ್ಸಲ್ಲಿ ಬರ್ಬೇಕಾದ್ರೆ ನಾವು ಈವ್ನಿಂಗ್ ರಿಟರ್ನ್ ಆಗೋಕ್ಕೆ ಟಿಕೆಟ್ ಬುಕ್ ಮಾಡ್ಕೊಂಡ್ವಿ. ಯಾಕಂದರೆ ಬರ್ಬೇಕಾದ್ರೆ ಸಿಕ್ಕಾಪಟ್ಟೆ ಕಷ್ಟ ಪಡ್ಕೊಂಡ್ಬಂದಿದ್ದೀವಿ ಇಬ್ರು. ಸೊ ಅದಕ್ಕೆ ಹೇಳ್ಬಿಟ್ಟು ಬರ್ಬೇಕಾದ್ರೆ ಟಿಕೆಟ್ ಎಲ್ಲ ಬುಕ್ ಮಾಡ್ಕೊಂಬಂದ್ವಿ. ಸೊ ನೈನ್ ತರ್ಟಿಗೆ ಇವತ್ತು ಬಸ್ ಇದೆ, ಸ್ಲೀಪರ್ ಮಾಡ್ಕೊಂಡ್ವಿ. ಸೊ that ಆರಾಮಾಗಿ ಕಂಫರ್ಟಬಲಾಗಿ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು. ಸೊ that's station. ಅದು ಸಿಕ್ಕಾಪಟ್ಟೆ ಬಿಸಿಲಿದೆ ಮಂತ್ರಾಲಯದಲ್ಲಿ. ಆ್ಯಂಡ್ ಕೆಲವೊಂದು ಕಡೆ ಮಳೆ ಕೂಡ ಬಂತು. ನೈಟ್ ಎಲ್ಲ ಫುಲ್ ಮಳೆ ಇತ್ತು. ಬಟ್ ಇವಾಗ ಮಳೆ ಏನಿಲ್ಲ. ಮೇ ಬಿ ಈವ್ನಿಂಗ್ ಬರ್ಬೋದು ಅನ್ಸುತ್ತೆ. ಬಟ್ ಇವಾಗ ಸದ್ಯಕ್ಕಂತೂ ಬಿಸಿಲಿದೆ. And room charges only for Saturday ಸಂಡೇಗೆ two thousand rupee, three thousand rupee ಇದೆ. ಬಟ್ ಇಷ್ಟು ಚಿಕ್ಕ ಚಿಕ್ಕ ರೂಮ್ಗೆ ರಿಕ್ವೆಸ್ಟ್ ಮಾಡಿ ಸ್ವಲ್ಪ ತೌಸಂಡ್ ರುಪಿಗೆ ಮಾಡಿಸ್ಕೊಂಡ್ವಿ. Because ನಾವು ಇಬ್ಬರೇ ಇರೋದು, ಪ್ಲಸ್ ಒಂದು five to seven to eight hours ಅಷ್ಟೇ ನಮಗೆ ಸ್ಟೇ ಮಾಡೋದು. ಸೊ ಅದಕ್ಕೋಸ್ಕರ.
ಆ್ಯಂಡ್ ಬ್ರೇಕ್ಫಾಸ್ಟ್ ಆಯಿತು. ಜೊತೆಗೆ ನಾವು ಏನಪ್ಪ ಊಟಕ್ಕೆ ಅಂದರೆ ಇಲ್ಲಿ ರೂಮಿಗೆ ಬಂದು ಫ್ರೆಶ್ ಅಪ್ ಆಗಿಬಿಟ್ಟು ಊಟದ ಟೈಮ್ಗೆ ಮಂತ್ರಾಲಯಕ್ಕೆ ಹೋಗಿ ದರ್ಶನ ಮುಗಿಸ್ಕೊಂಡು ಊಟ ಮುಗಿಸ್ಕೊಂಡು ಹಂಗೆ ಎಲ್ಲ ಫುಲ್ ಟೆಂಪಲ್ಸ್ ಎಲ್ಲ ರೌಂಡ್ ಮಾಡಿ ರೌಂಡ್ ಹಾಕೊಂಬರೋಣ ಅಂತ we decided. ಅದಕ್ಕೆ ಡೈರೆಕ್ಟಾಗಿ ರೂಮ್ ತೊಗೊಂಡು ಸ್ವಲ್ಪ ರೆಸ್ಟ್ ಮಾಡಿ ಸ್ನಾನ ಎಲ್ಲ ಮುಗಿಸ್ಕೊಂಡು ಆಮೇಲೆ ಹೋಗ್ತೀವಿ. Then ಹೋಗೋವಾಗ ನಾನು ನಿಮ್ ಜೊತೆ ಸಿಕ್ಕಿ ಮಾತಾಡ್ತೀನಿ. ಸೊ ಹೇಗೆ ಅನಿಸ್ತು ಅಂತ ಹೇಳಿ. This the look final. So ಈಗ ಟೈಮ್ ಬಂದು ಆಲ್ರೆಡಿ ಟ್ವೆಲ್ ಓ ಕ್ಲಾಕ್ ಆಗ್ತಿದೆ. ಸೊ ನಾವಿಬ್ಬರು ಹೊರಡಬೇಕು, ಬಟ್ ಫೋನ್ ಸ್ವಲ್ಪ ಚಾರ್ಜ್ ಆಗಬೇಕು ಅಂತ ಹಾಗೆ ಇಟ್ಟಿದ್ದೀನಿ. ಸೊ ಚಾರ್ಜ್ ಮಾಡಿಕೊಂಡು ಹೋಗಿ ಊಟ ಎಲ್ಲನೂ ಒಟ್ಟಿಗೆ ಮುಗಿಸ್ಕೊಂಡು ಬಂದು ಬೆಡ್ ಮೇಲೆ ಬಿದ್ದೋಗೋದಿಬ್ರು, because nine ತರ್ಟಿಗೆ ಹೇಳ್ದಾಗೆ ಬಸ್ ಇದೆ. ಸೊ ಅದಕ್ಕಿಂತ ಮುಂಚೆ ಎಲ್ಲನೂ ಶಾಪಿಂಗ್ ಎಲ್ಲ ಮುಗಿಸ್ಕೊಂಬಂದ್ಬೇಡ ಅಂತ ಹೇಳ್ಬಿಟ್ಟು. ಸೊ ಬನ್ನಿ ಇವತ್ತು ನನ್ನ ಜೊತೆ ನೀವು ಮಂತ್ರಾಲಯಕ್ಕೆ ಬನ್ನಿ. And this is a sign, ನೀವೇನಾದ್ರು ವಿಡಿಯೋ ನೋಡ್ತಾರೆ ಮಂತ್ರಾಲಯಕ್ಕೆ ಹೋಗಬೇಕು ಅಂತ ಅನ್ಕೋತಾರೆ, ನೀವು ಖಂಡಿತವಾಗ್ಲೂ ಮಂತ್ರಾಲಯ ವಿಸಿಟ್ ಮಾಡಿ ಆ್ಯಂಡ್ ರಾಯರ ದರ್ಶನ ನೀವು ಮಾಡ್ಬೋದು. So let's go guys. So ನಾವಿಬ್ರು ಟ್ವಿನ್ ಮಾಡಿದ್ದೀವಿ ಆ್ಯಕ್ಚುಲಿ, ಪರ್ಪಲ್ ಕಲರ್. ಈ ಕಡೆ ಬಾ ಬೆಳಕಿಗೆ, ಹಾಂ ಸ್ವಲ್ಪ ಪರ್ಪಲ್ ಆ್ಯಂಡ್ ಡೈರೆಕ್ಟಾಗಿ ನೋಡಿದ್ರೆ ಚೆನ್ನಾಗಿ ಕಾಣಿಸುತ್ತೆ colour actually. So this is our outfits guys. Finally we are in Mantralaya. ಎಂಥ ಬಿಸಿಲು, ಏನೋ ಸಿಸ್ಟಮ್ ಮಾಡ್ಬಿಟ್ಟಿದ್ದಾರೆ, ಕ್ಯೂ ಸಿಸ್ಟಮಲ್ಲಿ ಹಿಂಗೆ ಹೋಗಬೇಕು ಅನ್ನೋ ಥರದ್ದು ಅನ್ಸುತ್ತೆ. ಸೊ ಯಾ, ಎಲ್ಲಿದ್ದಾರೆ ರಾಯರು? ಸೋ ಬ್ಯೂಟಿಫುಲ್ ಅಲ್ಲ guys, I just love it. Finally ಈ ವರ್ಷದ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಟ್ರಿಪ್ ಇದೆ ನನಗೆ. So yeah, done. Friend ಅನ್ನದಾನಕ್ಕೆ five not one rupees ಕೊಡ್ತಿದ್ದಾಳೆ. ಇದು ಕೊಡ್ಬೇಕಂದ್ರೆ ನೀವು ಇಲ್ಲಿ ಬಂದು ಕೊಡ್ಬೋದು ಗೈಸ್. ಆ್ಯಂಡ್ ಸಿಕ್ಕಾಪಟ್ಟೆ ಜನ ಕೂಡ ಇದ್ದಾರೆ ಇವತ್ತು, ಹನುಮ ಜಯಂತಿ ಇರೋ ಕಾರಣ. ಸೊ ಗುರುಗಳಿಗೋಸ್ಕರ ಇಷ್ಟು ಜನ ವೆಯ್ಟ್ ಮಾಡ್ತಿದ್ದಾರೆ ಕ್ಯೂ ಅಲ್ಲಿ ನಿಂತ್ಕೊಂಡು. ಸೊ ಗೈಸ್ ಫೈನಲಿ ದರ್ಶನ ಎಲ್ಲ ಆಯಿತು. ಸೊ ಏನಂತಾರೆ, ಮಂತ್ರಾಕ್ಷತೆ ಮಂತ್ರಾಕ್ಷತೆ ಕೊಟ್ಟಿದ್ದಾರೆ. ಸೊ ಸೇಫ್ ಅಂಡ್ ಹೆಲ್ದಿ ಹೋಗಿ. ಸೊ ಜನ ನೋಡಿ ಯಾವ ತರ ಇದ್ದಾರೆ ಇವತ್ತು ಅಂತ ಹೇಳ್ಬಿಟ್ಟು, ಹನುಮಾನ್ ಜಯಂತಿ ಇರೋ ಕಾರಣ ಇಷ್ಟೊಂದು ಜನ. ಸೊ ಒಂದ್ ಸ್ವಲ್ಪ ಹೊತ್ತು ಕುತ್ಕೊಂಡು ನಾವಿಲ್ಲಿಂದ ಹೊರಡ್ತೀವಿ. ವಾ ಗೈಸ್, ಎಷ್ಟು ಜನ ಫೋಟೋಸ್ ವೆಯ್ಟ್ ಮಾಡ್ತಿದ್ದಾರೆ ಗೊತ್ತಾ ಇಲ್ಲಿ, ಸೀರಿಯಸ್ಲಿ. ಸೊ ಇಲ್ಲೊಂದು ಫೋಟೋ ತೆಗೆಸ್ಕೊಳ್ಳೋಕ್ಕೋಸ್ಕರ ಎಷ್ಟು ಜನ ನಿಂತಿದ್ದಾರೆ ನೋಡಿ ಸುತ್ತಮುತ್ತ. ಊಟ ಮಾಡ್ಬಿಟ್ಟು ರೆಸ್ಟ್ ಮಾಡ್ಬಿಟ್ಟು ಹೋಗೋಣ. ಗೈಸ್ ಊಟಕ್ಕೆ ನೋಡಿ ಎಷ್ಟೊಂದು ರಶ್ ಇದೆ ಅಂತ ಹೇಳ್ಬಿಟ್ಟು.
ರೈಸ್, ಅನ್ನ, ಸಾಂಬಾರ್, ಪಾಯಸ, ಮಜ್ಜಿಗೆ, ಅನ್ನ, ಊಟ ಫಾರ್ the day. And ಎಷ್ಟೊಂದು ಜನ ಇದ್ದಾರೆ ನೋಡಪ್ಪ.
ಊಟ ಎಲ್ಲ ಮುಗಿಸ್ಕೊಂಡು ಆಚೆ ಬರೋಷ್ಟ್ರಲ್ಲಿ ಟೂ ತರ್ಟಿ ಆಗೋಗ್ಬಿಟ್ಟಿತ್ತು. ಅದಾದಮೇಲೆ ಸುತ್ತಮುತ್ತ ಇರೋ ಪಂಚಮುಖಿ ಆಂಜನೇಯ, ಸೊ ಅಪ್ಪಣ್ಣಾಚಾರ್ಯರ ಮನೆಗೆಲ್ಲ ಹೋಗೋಕ್ಕಾಗಲಿಲ್ಲ. ಪ್ಲಸ್ ನಾವು ಆಲ್ರೆಡಿ ತುಂಬ ಸಲ ನೋಡಿದ್ದೀವಿ ನಾವಿಬ್ಬರು ಕೂಡ. ಸೊ ಹಾಗಾಗಿ ಪ್ಲಸ್ ಸಿಕ್ಕಾಪಟ್ಟೆ ಬಿಸಿಲಿದೆ ಗೈಸ್, ತುಂಬ ಕಷ್ಟ ಆಗ್ತಿತ್ತು ನನಗಂತೂ, ಲಿಟ್ರಲಿ ಆಗ್ತಿರ್ಲಿಲ್ಲ. ಸೊ ಹಾಗಾಗಿ ಅದನ್ನು ಕ್ಯಾನ್ಸಲ್ ಮಾಡಿದ್ವಿ. ಪ್ಲಸ್ ಹನುಮ ಜಯಂತಿ ಇರೋ ಕಾರಣ ಸಿಕ್ಕಾಪಟ್ಟೆ ರಶ್ ಇರುತ್ತೆ ಅಂತ ನಮ್ಗೆ ಗೊತ್ತಾಯಿತು. ಸೊ ಹಾಗಾಗಿ ಅದನ್ನ ಸ್ಟಾಪ್ ಮಾಡಿ ನೆಕ್ಸ್ಟ್ ಟೈಮ್ ಹೋಗೋಣ ಅಂತ ಅಂದ್ಕೊಂಡು. ಆ್ಯಂಡ್ ಸುತ್ತಮುತ್ತ ಸಾಕಷ್ಟು shopping places, I mean shops available ಇರುತ್ತೆ, ಎಲ್ಲ ಥರ ಕಲೆಕ್ಷನ್ಸ್ ಸಿಗುತ್ತೆ. ಆ್ಯಂಡ್ ತುಂಬ ಕ್ಯೂಟಾಗಿರೋ ಇಯರಿಂಗ್ಸ್ ಪ್ರತಿಯೊಂದು ಅವೈಲಬಲ್ ಇರುತ್ತೆ. ಆ್ಯಂಡ್ ನೀವೇನಾದ್ರು ಇಲ್ಲಿಗೆ ಬಂದರೆ ಬದನೆಕಾಯಿ ಬಜ್ಜಿನ ಮಿಸ್ ಮಾಡ್ದಲೇ ಟ್ರೈ ಮಾಡಿ, ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಆ್ಯಂಡ್ ಮಿರ್ಚಿ ಮಂಡಕ್ಕಿ ಕೂಡ. ಅದಾದಮೇಲೆ ನೈಟ್ಗೆ ಡಿನ್ನರ್ಗೆ ಅಂತ ಹೇಳ್ಬಿಟ್ಟು ಇಡ್ಲಿನ ತಿನ್ಕೊಂಡು ನಾವಿಬ್ಬರು ಹೊರಟಿದ್ದಾಯ್ತು.
ಗೈಸ್, ಫುಲ್ ಮೂನ್ ಇದೆ. ಅಲ್ಲೇ ಹೋಗ್ತಾ ತಗೊಳಂದ. ಆ್ಯಂಡ್ ಆಲ್ರೆಡಿ ಹೊರಟಿದ್ದೀವಿ, ನನ್ನ ಬಸ್ಸಿಗೋಸ್ಕರ ವೇಟಿಂಗ್ we are. Guys, ನಾವು non A C sleeper book ಮಾಡ್ಕೊಂಡಿದ್ವಿ ಅಂತ ಹೇಳಿದ್ನಲ್ಲ, ಸೊ ಬಂದಿದೆ, ಇವಾಗ ಹೊರಡುವಂಥ ಸಮಯ. ಸೊ ಇದು ಮಂತ್ರಾಲಯದಿಂದ ಜಸ್ಟ್ ಒಂದು ಹಂಡ್ರೆಡ್ ಮೀಟರ್ ಹತ್ರದಲ್ಲೇ ಬಸ್ ಸ್ಟಾಪ್ ಇದೆ. ಸೊ ಬಸ್ ಇಲ್ಲಿಗೆ ಬಂದು ವೆಯ್ಟ್ ಮಾಡ್ತಾಯಿತ್ತು. ಸೊ ನಾವು ಇನ್ನೇನು ನೈನ್ ತರ್ಟಿಗೆ ಆಲ್ರೆಡಿ ಟೈಮ್ ಆಗಿದೆ. ಸೊ ಇವಾಗ ಹೊರಡಬೇಕು. ಸ್ಲೀಪರು ಆರಾಮಾಗಿ ಮಲ್ಕೊಂಡು ಹೋಗ್ತೀವಿ. ಆ್ಯಂಡ್ ವಿಡಿಯೋ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. Thank you so much for watching. ಸಿಗ್ತೀನಿ ನನ್ನ ಮುಂದಿನ ವಿಡಿಯೋದಲ್ಲಿ. Thank you so much once again. Bye guys.